ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ಸತ್ಯಮೇವ ಜಯತೇ ಚಾನೆಲ್ಗೆ. ಸೊ ಈ ಚಾನೆಲ್ನಲ್ಲಿ ನಮ್ಮ ದೇಶದ ಒಂದು ಸ್ವತಂತ್ರ ಪೂರ್ವದ ಮತ್ತು ಸ್ವತಂತ್ರ ಸಿಕ್ಕ ಮೇಲಿನ ಒಂದಿಷ್ಟು ನಿಜ ಸಂಗತಿಗಳನ್ನ ನಾವು ಈ ಚಾನೆಲ್ನಲ್ಲಿ ತರ್ತಾ ಇರ್ತೀವಿ. ಈಗ ನಮಗೆ ಸ್ವತಂತ್ರ ಬಂದಿದೆ ಅಂತ ನಲವತ್ತೇಳರಿಂದ ಐವತ್ತು ವರ್ಷ ಆಗೋಗಿದೆ. ಆದ್ರೂ ಸಹಿತ ಬ್ರಿಟಿಷ್ ಕಾಲದ ಒಂದಿಷ್ಟು ನಿಯಮಗಳನ್ನ, ಕಾನೂನುಗಳನ್ನ ಎಲ್ಲರೂ ಪಾಲಿಸ್ತಾ ಇದ್ದೀವಿ ಕಣ್ಣು ಮುಚ್ಕೊಂಡು. ಅದು ಎಲ್ಲರಿಗೂ ತಿಳಿದ ಸಂಗತಿ. ಆದ್ರೂ ಐವತ್ತು ವರ್ಷ ಮಿಕ್ಕಿದ್ರು, ಎಪ್ಪತ್ತೈದು ವರ್ಷ ಮಿಕ್ಕಿದ್ರು ಸಹಿತ ಯಾರೂ ಅದನ್ನ ಬದಲಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತು ನಮ್ಮ ಒಂದು ವ್ಯವಸ್ಥೆಗಳು ಅಂತ ಹೇಳಿದ್ರೆ ನ್ಯಾಯ ವ್ಯವಸ್ಥೆ ಆಯ್ತು, ಆರೋಗ್ಯ ವ್ಯವಸ್ಥೆ ಆಯ್ತು, ಶಿಕ್ಷಣ ವ್ಯವಸ್ಥೆ ಆಯ್ತು ಮತ್ತು ಕಾನೂನು ವ್ಯವಸ್ಥೆ ಆಯ್ತು. ಈ ಯಾವ ಒಂದು ದಿಸೆಯಲ್ಲೂ ಸಹ ನಮ್ಮತನವನ್ನ, ನಮ್ಮ ಸ್ವತಂತ್ರವನ್ನ ನಾವು ರೂಪಿಸ್ಲಿಕ್ಕೆ ಆಗಿಲ್ಲ. ಸೊ ಹೀಗಾಗಿ ಸ್ವತಂತ್ರದ ನಂತರದ ಮುಚ್ಚಿಟ್ಟ ಕಥೆಗಳನ್ನ ಒಂದೊಂದಾಗಿ ನಾವು ತಿಳಿತಾ ಹೋಗ್ತೀವಿ ಸ್ನೇಹಿತರೆ ಈ ಒಂದು ಚಾನೆಲ್ನಲ್ಲಿ ಸತ್ಯಮೇವ ಜಯತೇ. ಸೊ ಸತ್ಯಮೇವ ಜಯತೆಯಲ್ಲಿ ನಾನಾಗಲೇ ಎರಡು ಮೂರು ವಿಡಿಯೋಗಳನ್ನ ನಾನು ಮಾಡಿ ಹಾಕಿದ್ದೀನಿ. ಸ್ವತಂತ್ರ ಬಂದ ಮೇಲೆ ಬಹಳಷ್ಟು ಜನ ಇದರ ಬಗ್ಗೆ ಅರಿವಿದ್ರೂ ಸಹಿತ ಅದರ ಬಗ್ಗೆ ಬಹಳಷ್ಟು ಕೆಲಸ ಮಾಡ್ ಮಾಡಲಿಲ್ಲ. ಅದರಲ್ಲಿ ಒಬ್ಬರಾದ ಬಹಳ ಮುಖ್ಯವಾದ ಒಬ್ಬ ವ್ಯಕ್ತಿ ರಾಜೀವ್ ದೀಕ್ಷಿತ್ ಬಗ್ಗೆ ನಾನು ಆಗಲೇ ಒಂದೆರಡು ವಿಡಿಯೋಗಳನ್ನ ಹಾಕಿದ್ದೀನಿ ಸ್ನೇಹಿತರೆ, ನೀವು ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ರಾಜೀವ್ ದೀಕ್ಷಿತ್ ಅನ್ನುವ ಒಂದು ಅಗಾಧ ವ್ಯಕ್ತಿತ್ವ ನಮ್ಮ ದೇಶದಲ್ಲಿತ್ತು. ಸೊ ಆ ವ್ಯಕ್ತಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆಜಾದಿ ಬಚಾವೋ ಆಂದೋಲನ ಅಂತ ಮಾಡಿ ಬಹಳಷ್ಟು ಜನರಿಗೆ ಬ್ರಿಟಿಷರ ಕಾನೂನುಗಳು ನಮ್ಮನ್ನ ಹೇಗೆ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಬ್ರಿಟನ್ನಿನಿಂದನೇ ನಾವು ಇನ್ನೂವರೆಗೂ ಗುಲಾಮರಾಗಿದ್ದೀವಿ ಅನ್ನುವುದನ್ನ ಅವರು ಎಲ್ಲರಿಗೂ ತಿಳಿಸ್ಕೊಟ್ರು. ಹೀಗಾಗಿ ಅವರು ಬಹಳಷ್ಟು ಕೆಲಸವನ್ನ ಮಾಡಿ ನಮ್ಮ ದೇಶ ಸ್ವತಂತ್ರ ಅನ್ನುವ ಹೆಸರಿನಲ್ಲಿ ಹೇಗೆ ಗುಲಾಮಗಿರಿಯಲ್ಲಿ ಇದೆ ಅನ್ನುವುದನ್ನ ಬಹಳಷ್ಟು ಚೆನ್ನಾಗಿ ಎಲ್ಲರಿಗೂ ತಿಳಿಸ್ಕೊಟ್ರು. ಸೊ ಅದರ ಬಗ್ಗೆ ನಾನಾಗಲೇ ಒಂದೆರಡು ವಿಡಿಯೋಗಳನ್ನ ಮಾಡಿದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ನಾವು ಏನನ್ನ ತಿಳ್ಕೊಳ್ತಾ ಇದ್ದೀವಿ ಅಂದ್ರೆ, ನಮ್ಮ ಸ್ವತಂತ್ರದ ಹೆಸರಿನಲ್ಲಿ ಬಚ್ಚಿಟ್ಟ ಮೋಸದ ಕಥೆಗಳು.
ಸ್ವತಂತ್ರ ಬಂದಿದೆ ಅಂತ ಎಲ್ಲರ ಮನಸ್ಸಿನಲ್ಲಿ ಇದನ್ನೂ ಸಹಿತ ನಮ್ಮದೇ ಒಂದು ಕಾನೂನುಗಳು ನಮ್ಮವಲ್ಲ ಅನ್ನೋದು ಎಷ್ಟೋ ಜನಕ್ಕೆ ತಿಳಿದಿಲ್ಲ ಸ್ನೇಹಿತರೆ. ಈಗ ಸಂವಿಧಾನ ಯಾರಿಗೆ ತಿಳಿದಿಲ್ಲ? ಎಲ್ಲರಿಗೂ ಗೊತ್ತಿದೆ. ಸಂವಿಧಾನದ ಬಗ್ಗೆ ಯಾರು ಏನನ್ನೂ ಮಾತಾಡುವುದ ಮಾತಾಡದ ಹಾಗೆ ನಮ್ಮ ಬಾಯಿ ಮತ್ತು ಕೈಗಳನ್ನ ಕಟ್ಟಿ ಹಾಕಿದೆ ಈ ಸಂವಿಧಾನ. ಈಗ ಸಂವಿಧಾನ ಅಂತ ಅಂದ್ರೆ ಅದು ನಮಗೆ ಯಾವ ಕಾನೂನುಗಳನ್ನ ಕೊಡುತ್ತೆ, ಅದರ ಹಾಗೆಯೇ ನಮಗೆ ಅದರಿಂದ ಏನು ಕರ್ತವ್ಯಗಳು ಇದೆ ಅನ್ನೋದನ್ನ ತಿಳಿಸ್ಕೊಡುತ್ತೆ. ಆದ್ರೆ ಸಂವಿಧಾನದಲ್ಲಿ ಬರ್ತಕ್ಕಂಥ ಬಹಳಷ್ಟು ವಿಚಿತ್ರವಾಗಿ ಮತ್ತು ಬಹಳಷ್ಟು ವಿರುದ್ಧವಾದ ಒಂದು ಕಾನೂನುಗಳು ಸಂವಿಧಾನದಲ್ಲಿ ಇದೆ ಸ್ನೇಹಿತರೆ. ಒಂದು ಕಡೆ ಸಂವಿಧಾನದಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ ಈಕ್ವಾಲಿಟಿ ಅಂತ ಹೇಳುತ್ತೆ, ಎಲ್ಲರೂ ಸಮಾನರು ಅಂತ ಹೇಳುತ್ತೆ. ಇನ್ನೊಂದ್ ಕಡೆ ಏನ್ ಹೇಳುತ್ತೆ ಸಂವಿಧಾನ ಅಂತ ಹೇಳಿದ್ರೆ, ಕೆಳವರ್ಗದ ಜನರಿಗೆ ಬಹಳಷ್ಟು ಅವಕಾಶಗಳನ್ನ ಕೊಡಿ, ಅವರಿಗೆ ಸಹ ಉದ್ಯೋಗಗಳನ್ನ ಕೊಡಿ, ಸರ್ಕಾರದಲ್ಲಿ ಅವರಿಗೆ ಸವಲತ್ತುಗಳನ್ನ ಕೊಡಿ ಅಂತ ಒಂದು ಕಡೆಗೆ ಹೇಳುತ್ತೆ. ಈಕ್ವಾಲಿಟಿ ಅಂತ ಒಂದ್ ಕಡೆಗೆ ಹೇಳಿ, ಅದೇ ಈಕ್ವಾಲಿಟಿನ ಒಡೆದಾಕಿ ಒಂದು ಗುಂಪಿನ ಜನಕ್ಕೆ ನೀವು ಸೌಕರ್ಯಗಳನ್ನ ಕೊಡಿ ಅಂತ ಹೇಳುತ್ತೆ. ಸೊ ಹೀಗಾಗಿ ಒಂದೇ ಸಂವಿಧಾನ ಎರಡು ವಿವಿಧ ದಿಸೆಯಲ್ಲಿ ನಡೆಯುವ ಹಾಗೆ ಶಕ್ತಿಗಳನ್ನ ರೂಪಿಸುತ್ತೆ. ಈಕ್ವಾಲಿಟಿ ಅಂತ ಒಂದ್ ಕಡೆ ಹೇಳಿದ್ರೆ ಇನ್ನೊಂದು ಇನ್ಇಕ್ವಾಲಿಟಿ ಮಾಡುತ್ತೆ. ಇನ್ಇಕ್ವಾಲಿಟಿ ಅಂತ ಹೇಳಿದ್ರೆ ನೀವು ಒಂದು ಗುಂಪಿನ ಜನಕ್ಕೆ ಮೇಲಿನ ಒಂದು ಸ್ಥಾನವನ್ನ ಅವರು ಯೋಗ್ಯರಿಲ್ಲ ಅಂದ್ರೂ ಕೊಡಿರಿ ಅನ್ನುವ ಒಂದು ಅರ್ಥದಲ್ಲಿ ಸಂವಿಧಾನವನ್ನ ರೂಪಿಸಿದೀವಿ ನಾವು. ಸೊ ಹೀಗಾಗಿ ಈಕ್ವಾಲಿಟಿ ಅನ್ನೋದನ್ನ ಅಂತ ಹೇಳಿದ್ರೆ ನಮ್ಮ ಒಂದು ಪ್ರಕೃತಿಯಲ್ಲಿ ಸಮಾನತೆ ಇದೆಯಾ ಅನ್ನುವ ಒಂದು ಬರುತ್ತೆ ಸ್ನೇಹಿತರೆ. ಸಮಾನತೆ ಅನ್ನುವುದು ಪ್ರಕೃತಿಯಲ್ಲಿ ಇಲ್ಲ. ಹಾಗಾದ್ರೆ ನಮ್ಮ ಸಂವಿಧಾನ ಪ್ರಕೃತಿಯ ವಿರುದ್ಧವಾ ಅನ್ನೋದು ಒಂದು ಪ್ರಶ್ನೆ ಆಯ್ತು ಅಂತ ಹೇಳಿದ್ರೆ, ಅಸಮಾನತೆ ಪ್ರಕೃತಿಯ ನಿಯಮ. ಹೌದು, ಅಸಮಾನತೆ ಪ್ರಕೃತಿಯ ನಿಯಮ. ಸೊ ಹೀಗಾಗಿ ನೀವು ಸಂವಿಧಾನದಲ್ಲಿ ಸಮಾನತೆಯನ್ನ ಇಟ್ಬಿಟ್ರಿ ಅಂತ ಹೇಳಿದ್ರೆ ಎಲ್ಲರೂ ಸಮಾನರಾಗ್ಲಿಕ್ಕೆ ಸಾಧ್ಯನಾ? ಸೊ ಇದು ಒಂದು ಗೊಂದಲದ ಮನಸ್ಥಿತಿಯನ್ನ ನಾಗರಿಕರಲ್ಲಿ ಸೃಷ್ಟಿಸುತ್ತೆ ಸ್ನೇಹಿತರೆ. ಈ ಗೊಂದಲದ ಮನಸ್ಥಿತಿಯಲ್ಲಿ ನಮ್ಮ ಯುವ ಪೀಳಿಗೆ ಬಹಳಷ್ಟು ಅಧೋಗತಿಗೆ ಇಳಿಯುವಂತಹ ಸಾಧ್ಯತೆಗಳಿದೆ. ಸೊ ಈಗಾಗಲೇ ಅಧೋಗತಿಗೆ ಇಳಿದಂತಹ ಒಂದು ಚಿತ್ರಣವನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಪ್ರಕೃತಿಯಲ್ಲಿ ಸಮಾನತೆ ಇಲ್ಲ, ಹೆಣ್ಣು ಗಂಡಲ್ಲಿ ಸಮಾನತೆ ಇಲ್ಲ. ಅದು ಪ್ರಕೃತಿಯೇ ಹೇಳುತ್ತೆ, ಪ್ರಕೃತಿಯೇ ಒಪ್ಕೊಳ್ಳುತ್ತೆ. ಅದನ್ನ ನಾವು ಒಪ್ಕೊಳ್ಬೇಕೇ ಹೊರತಾಗಿ ನಾವು ಎಲ್ಲರೂ ಸಮಾನರು ಅಂತ ಹೇಳಿದ್ರೆ ಇಂಥ ಸುಳ್ಳನ್ನ ನಾವು ಒಪ್ಕೊಂಡು ಸುಮ್ಮನಿರುವುದು ಎಷ್ಟು ಸರಿ ಅಂತ ನನ್ನ ಒಂದು ಪ್ರಶ್ನೆ ಸ್ನೇಹಿತರೆ. ಸೊ ಹಾಗಾದ್ರೆ ಎಲ್ಲರೂ ಅಸಮಾನರು, ಸೊ ಹಿಂಗಾಗಿ ಸಮಾನರು ಅಸಮಾನರು ಅನ್ನೋದ್ರ ಬಗ್ಗೆ ಚರ್ಚೆಯೇ ಬೇಡ ಅಂತ ಆಗುತ್ತಾ? ಹಂಗೂ ಇಲ್ಲ. ಸೊ ಹೀಗಾಗಿ ನಾವು ಸಮಾನತೆಯನ್ನ ನಾವು ಹೇಗೆ ನೋಡ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಯಾಕೆಂದ್ರೆ ಯೋಗ್ಯತೆ ಇದ್ದವನಿಗೆ ಆ ಒಂದು ಸ್ಥಾನವನ್ನ ಕೊಡ್ಬೇಕೇ ಹೊರತಾಗಿ ಯೋಗ್ಯತೆ ಇಲ್ಲದವನು ಕೆಳಮಟ್ಟದಲ್ಲಿದ್ದಾನೆ ಅಂತ ತಗೊಂಡೋಗಿ ಅವನ ಮೇಲ್ವ ಮೇಲ್ಮಟ್ಟದ ಒಂದು ಕೆಲಸವನ್ನ ಕೊಟ್ವಿ ಅಂತ ಹೇಳಿದ್ರೆ ಅಸಮಾನತೆ ಸೃಷ್ಟಿಯಾಗುತ್ತೆ, ಅಸಮಾನತೆ ದಮನಕ್ಕೆ ದಾರಿ ಮಾಡಿಕೊಡುತ್ತೆ. ದಮನ ಆಯ್ತು ಅಂತ ಹೇಳಿದ್ರೆ ದೇಶ ವಿಭಜನೆಗೊಳ್ಳುವುದು ಸುಮ್ಮನೆ, ದೇಶ ವಿಭಜನೆಗೊಳ್ಳುವ ಒಂದು ದಿಸೆಯಲ್ಲಿ ನಡಲಿಕ್ಕೆ ಶುರುವಾಗುತ್ತೆ. ಸೊ ಹೀಗಾಗಿ ನಮ್ಮ ಸಂವಿಧಾನದ ಮೂಲ ಒಂದು ಸಂದೇಶ, ಮೂಲ ಒಂದು ಕಾನೂನು ಏನನ್ನ ಮಾಡ್ತಾ ಇದೆ ಅನ್ನೋದನ್ನ ನಾವು ಸ್ವಲ್ಪ ವಿಚಾರ ಮಾಡಿದ್ವಿ ಅಂತ ಹೇಳಿದ್ರೆ, ಬ್ರಿಟಿಷರ ಡಿವೈಡ್ ಅಂಡ್ ರೂಲ್ ಪಾಲಿಸಿಯನ್ನ ಮಾಡುವಂತಹ ಒಂದು ಸಂವಿಧಾನ ನಮ್ದಾ ಅಂತ ಒಂದು ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಬ್ರಿಟಿಷರಿದ್ದಾಗ ನಮ್ಮನ್ನ ಹೇಗೆ ಗುಲಾಮರನ್ ಮಾಡಿದ್ರು ಅಂತ ಹೇಳಿದ್ರೆ ಡಿವೈಡ್ ಅಂಡ್ ರೂಲ್. ಈಗ ನಿನಗೆ ವೈರಿ ಆದವನು ಅವ್ರಿಗೆ ಶ ಅವ್ರಿಗೆ ಫ್ರೆಂಡ್ ಆಗಿರ್ತಿದ್ದ ಅಥವಾ ಅವ್ರಿಗೆ ಸ್ನೇಹಿತರಾಗ್ತಿದ್ದ, ಅವರು ಎಲ್ ಅವರಿಬ್ರು ಸೇರ್ಬಿಟ್ಟು ಈ ಒಂದು ರಾಜ್ಯವನ್ನ ರಾಜ್ಯವನ್ನ ಕಬಳಿಸ್ತಾ ಇದ್ರು. ಆ ರಾಜ ಆದ್ಮೇಲೆ ಇನ್ನೊಬ್ಬನ ರಾಜನ ಹತ್ರ ಹೋಗ್ತಿದ್ರು, ಅಲ್ಲೂ ಹೋಗಿ ಅದೇ ಕೆಲಸಗಳನ್ನ ಮಾಡ್ತಿದ್ರು, ಡಿವೈಡ್ ಮಾಡಿ ರೂಲ್ ಮಾಡ್ತಿದ್ರು, ಡಿವೈಡ್ ಮಾಡಿ ರೂಲ್ ಮಾಡ್ತಿದ್ರು. ಆ ಡಿವೈಡ್ ಅಂಡ್ ರೂಲ್ ಇನ್ನೂವರೆಗೂ ನಡೀತಾ ಇದೆ. ಈಗ ನೋಡಿ, ನಮ್ಮ ದೇಶದಲ್ಲಿ ಪಾರ್ಟಿಗಳಿದೆ, Janata party, Congress party, B J P. So ಈ ಮನೆಯಲ್ಲಿನೇ ನಮ್ಮ ಓಟ್ಗಳು ಡಿವೈಡ್ ಆಗಿದೆ. ಮಗ ಬಿ ಜೆ ಪಿ ಅಂದ್ರೆ ಅಪ್ಪ ಕಾಂಗ್ರೆಸ್, ಅಮ್ಮ ಜನತಾದಳ. ಸೊ ಈ ಡಿವೈಡ್ ಅಂಡ್ ರೂಲ್ ಪಾಲಿಸಿನ ಇಂಪ್ಲಿಮೆಂಟ್ ಮಾಡಕ್ಕೆ ಕಾನೂನುಗಳನ್ನು ಸೃಷ್ಟಿಸಿ ಆ ಕಾನೂನಿನ ಪುಸ್ತಕಕ್ಕೆ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಅಂತ ಹೇಳಿದ್ರಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ ಸ್ನೇಹಿತರೆ.
ಇದು ಡಿವೈಡ್ ಅಂಡ್ ರೂಲ್ ಬರೇ ಆ ಪುಸ್ತಕದಲ್ಲಿ ಅಷ್ಟೇ ಅಲ್ಲ, ನಮ್ಮ ಅಡ್ಮಿನಿಸ್ಟ್ರೇಟಿವ್, ನಮ್ಮ ಒಂದು ಆಡಳಿತ ವ್ಯವಸ್ಥೆಯಲ್ಲೂ ಸಹ ಅದೇ ಕಂಡುಬರುತ್ತೆ. ನಮ್ಮ ಶಕ್ತಿ ಕೇಂದ್ರಗಳು ಅಂತ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಸೆಂಟ್ರಲ್ ಪವರ್ ಎಲ್ಲಿದೆ ಅಲ್ಲಿ ಎಲ್ಲವೂ ಸಹಿತ ಡಿವೈಡ್ ಅಂಡ್ ರೂಲ್ ಅನ್ನ ಅಪ್ಲೈ ಮಾಡ್ತಾರಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಸೊ ಸೆಂಟ್ರಲೈಸ್ಡ್ ಪವರ್ ಅಂತ ಹೇಳಿದ್ರೆ ಕೇಂದ್ರೀಕೃತವಾದ ಒಂದು ಅಧಿಕಾರ ಒಬ್ಬರ ಹತ್ರ ಇತ್ತು ಅಂತ ಹೇಳಿದ್ರೆ, ಆ ಒಬ್ಬ ವ್ಯಕ್ತಿ ಭ್ರಷ್ಟಾಚಾರನಾಗಿದ್ರು ಅಂತ ಹೇಳಿದ್ರೆ ಈ ಪೂರ್ತಿಯಾದ ವ್ಯವಸ್ಥೆ ಭ್ರಷ್ಟಾಚಾರವಾಗುತ್ತೆ, ಭ್ರಷ್ಟಾಚಾರಕ್ಕೆ ಒಳಪಡುತ್ತೆ. ಸೊ ಹೀಗಾಗಿ ಈ ಸೆಂಟ್ರಲೈಸ್ಡ್ ಪವರ್ ಸಿಸ್ಟಮ್ ನಮ್ಮ ದೇಶದಲ್ಲಿ ಎಂದೂ ಇರಲಿಲ್ಲ. ಬಹಳಷ್ಟು ಹಳ್ಳಿಗಳಿತ್ತು, ಹಳ್ಳಿಗಳ ಸುವ್ಯವಸ್ಥೆ ನಮ್ಮಲ್ಲಿ ಇತ್ತು. ಸೊ ಹೀಗಾಗಿ ನಮ್ಮ ಆಡಳಿತ ವ್ಯವಸ್ಥೆ, ನ್ಯಾಯ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ ಮತ್ತು ಆರೋಗ್ಯ ವ್ಯವಸ್ಥೆಗಳು ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡ್ತಿತ್ತು ಡಿಸೆಂಟ್ರಲೈಸ್ಡ್ ಇದ್ದಾಗ. ಅಂತ ಹೇಳಿದ್ರೆ ಯಾವುದೇ ಒಬ್ಬ ವ್ಯಕ್ತಿ ಒಂದು ಅಧಿಕಾರದ ಒಂದು ಚುಕ್ಕಾಣಿಯನ್ನ ಹಿಡಿದ್ರು ಅಂತ ಹೇಳಿದ್ರೆ ಈ ವ್ಯವಸ್ಥೆಗಳನ್ನ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವು ತಮ್ಮಷ್ಟಕ್ಕೆ ತಾವೇ ಡಿಸೆಂಟ್ರಲೈಸ್ಡ್ ಆಗಿ ಕೆಲಸ ಮಾಡ್ತಾ ಇತ್ತು. ಸೊ ಹೀಗಾಗಿ ಆಹಾರ ನಮ್ಮಲ್ಲಿ ಎಂದೂ ಕೊರತೆ ಆಗಿಲ್ಲ, ಯಾರಿಗೂ ಆಹಾರ ಸಿಗದೆ ಇರೋದಂಗಾಗಿರ್ಲಿಲ್ಲ, ಭಿಕ್ಷುಕರು ಇರಲೇ ಇಲ್ಲ ನಮ್ಮ ದೇಶದಲ್ಲಿ. ಮತ್ತು ಕೆಲಸಕ್ಕೆ ನಮ್ಮ ದೇಶದಲ್ಲಿ ಎಂದೂ ಕಡಿಮೆ ಇರಲಿಲ್ಲ. ಇವಾಗ ಕೆಲಸದ ಕೊರತೆ ಆಗಿದೆ, ಭಿಕ್ಷುಕರ ಸಂಖ್ಯೆ ಜಾಸ್ತಿ ಆಗಿದೆ, ವಿದ್ಯಾರ್ಥಿಗಳು ವಿದ್ಯೆಯನ್ನ ತೆಗೆದುಕೊಂಡ್ರೂ ಸಹಿತ ಕೆಲಸ ಸಿಕ್ಕಲ್ಲ, ಮತ್ತು ನ್ಯಾಯ ವ್ಯವಸ್ಥೆಯ ಹದಗೆಟ್ಟ ಒಂದು ಪರಿಸ್ಥಿತಿ ಎಲ್ಲರಿಗೂ ತಿಳಿದ ವಿಷಯ. ಸೊ ಹೀಗಾಗಿ ಸೆಂಟ್ರಲ್ ಪವರ್ ಇದಕ್ಕೆ ಮೂಲ ಅಡ್ಡಿಯಾಗಿದೆಯಾ ಅಂತ ಒಂದು ದಿಸೆಯಲ್ಲಿ ನೋಡಿದ್ರೆ ಅನ್ಸುತ್ತೆ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಸ್ವತಂತ್ರದ ಹೆಸರಿನಲ್ಲಿ ಬಚ್ಚಿಟ್ಟ ಮೋಸದ ಕತೆ ಅಂತ ಹೇಳಿದ್ರೆ, ಕಾನೂನುಗಳನ್ನ ಮಾಡಿ ನಮ್ಮನ್ನ ಗುಲಾಮಗಿರಿಗೆ ತಳ್ಳುವುದು. ಸೊ ಬ್ರಿಟಿಷರು ಬಹಳಷ್ಟು ಅಧ್ಯಯನ ಮಾಡಿದ ಮೇಲೆ ತಿಳಿತು, ಈ ಒಂದು ಮನಸ್ಥಿತಿಯ ಜನಾಂಗ ಭಾರತದಲ್ಲಿದೆ, ಒಂದು ರೂಲ್, ಒಂದು ಕಾನೂನನ್ನ ಹಾಕ್ಬಿಟ್ವಿ ಅಂತ ಹೇಳಿದ್ರೆ ಇದನ್ನ ದಾಟಿ ಹೋಗುವಂತಹ ಶಕ್ತಿ ಈ ಜನಗಳಿಗೆ ಇಲ್ಲ. ಅದು ಒಂದು ಅಥಾರಿಟಿ, ಅದು ಒಂದು ಶಕ್ತಿ ಕೇಂದ್ರದಿಂದ ಹೇಳಲ್ಪಟ್ಟಿತ್ತು ಅಂತ ಹೇಳಿದ್ರೆ ಆ ಕಾನೂನನ್ನ ಯಾರು ಮೀರಲ್ಲ ಈ ದೇಶದಲ್ಲಿ ಅಂತ ಅವ್ರಿಗೆ ತಿಳಿತು. ಸೊ ಹೀಗಾಗಿ ಮೂವತ್ಮೂರು ಸಾವಿರ ಕಾನೂನುಗಳನ್ನ ಮಾಡಿ ನಮ್ಮನ್ನ ಪೂರ್ತಿಯಾಗಿ ತಮ್ಮ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ರು.
ಅದು ಹಂಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದೇ ಕಾನೂನುಗಳು ಇನ್ನೂವರೆಗೂ ನಡೀತಾನೆ ಇದೆ, ಅದನ್ನ ಪ್ರಶ್ನಿಸಿದವ್ರು ಯಾರೂ ಇಲ್ಲ. ಅದೇ ಒಂದು ಕಾನೂನುಗಳನ್ನ ಇಟ್ಕೊಂಡು ನಾವು ಸ್ವತಂತ್ರರು ಸ್ವತಂತ್ರರು ಅನ್ನೋ ಒಂದು ನಾಟಕವನ್ನ ನಾವು ಮಾಡ್ತಾ ಇದ್ದೀವಿ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಅಂತ ಹೇಳಿದ್ರೆ, ನಮ್ಮ ದೇಶದ ವ್ಯವಸ್ಥೆಗಳನ್ನ ಮಾಡಿದಂತಹ ಬ್ರಿಟಿಷರು ಈ ವ್ಯವಸ್ಥೆಗಳಿಂದ ನಿಮಗೆ ಹೊರಗೆ ಹೋಗ್ಲಿಕ್ಕೂ ಆಗಲ್ಲ, ಆ ವ್ಯವಸ್ಥೆಗಳಲ್ಲಿ ಇರ್ಲಿಕ್ಕೂ ಆಗಲ್ಲ. ನಾವು ಆ ವ್ಯವಸ್ಥೆಗಳನ್ನ ಪೂರ್ತಿಯಾಗಿ ನಾಶ ಮಾಡ್ಬೇಕಂದ್ರೂ ಆಗಲ್ಲ. ಈಗ ಒಬ್ಬ ವ್ಯಕ್ತಿಯನ್ನ ನಾವು M L A, M P ಅಥವಾ ಮಿನಿಸ್ಟರ್ನ ಮಾಡಿದ್ಮೇಲೆ ಆ ವ್ಯಕ್ತಿ ಭ್ರಷ್ಟ ಅಂತ ಗೊತ್ತಾದ್ರೂ ಸಹಿತ ನಿಮ್ಗೆ ಏನು ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಕಾನೂನುಗಳು ಆ ವ್ಯಕ್ತಿಗೆ ಆ ಶಕ್ತಿಯನ್ನ ಕೊಟ್ಬಿಟ್ಟಿರುತ್ತೆ. ಹೀಗಾಗಿ ಈ ಬಚ್ಚಿಟ್ಟ ಒಂದಿಷ್ಟು ವ್ಯವಸ್ಥೆಯ ನಿಗೂಢವಾದ ಶಕ್ತಿಗಳನ್ನ ನಾವು ಇನ್ನೂವರೆಗೂ ತಿಳಿಲಿಕ್ಕೆ ಆಗ್ತಾ ಇಲ್ಲ. ಸೊ ಹೀಗಾಗಿ ಈ ಒಂದು ವ್ಯವಸ್ಥೆಗಳನ್ನ ಪುನರ್ರೂಪಿಸಿ ಪುನರ್ ಪ್ರತಿಷ್ಠಾಪಿಸುವಂತಹ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಬಹಳಷ್ಟು ದೊಡ್ಡ ಆಂದೋಲನವಾಗಬೇಕೇ ಹೊರತಾಗಿ ಈಗ ಸಾಮಾನ್ಯ ಜನರಿಗೆ ಈ ವ್ಯವಸ್ಥೆಗಳಿಂದ ಯಾವ ಉಪಯೋಗವೂ ಇಲ್ಲ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ವ್ಯವಸ್ಥೆಯಲ್ಲಿ ಹೋಗಿರ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಭಯವನ್ನ ಸೃಷ್ಟಿಸ್ತಾರೆ, ಇಲ್ಲ ಅಂತ ಹೇಳಿದ್ರೆ ಒಂದು ಆಸೆಯನ್ನ ಹುಟ್ಟಾಕ್ತಾರೆ. ಒಂದು ಭಯ, ಇಲ್ಲ ಅಂದ್ರೆ ಆಸೆ. ಅಂದ್ರೆ ನಿಮ್ಗೆ ಇದು ಫ್ರೀ ಕೊಡ್ತೀವಿ, ಅದು ಫ್ರೀ ಕೊಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ನಿಮ್ಮನ್ನ ಇನ್ನೂ ಒಂದು ಇದಕ್ಕೆ ಮಾ ಏನೋ ಕೆಲಸಗಳನ್ನ ಜಾಸ್ತಿ ಕೊಡಿಸ್ತೀವಿ, ನಿಮಗೆ ಕರೆಂಟ್ ಬಿ ಕರೆಂಟನ್ನು ಪೂರ್ತಿಯಾಗಿ ಫ್ರೀಯಾಗಿ ಕೊಡ್ತೀವಿ, ಬಸ್ ಟ್ರಾನ್ಸ್ಪೋರ್ಟ್ ಫ್ರೀಯಾಗಿ ಕೊಡ್ತೀವಿ ಅಂತ ಒಂದು ಆಸೆಗಳನ್ನು ಹುಟ್ಟಾಕ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ದೇಶದ ಅಕ್ಕಪಕ್ಕದ ರಾಷ್ಟ್ರಗಳು ನಮ್ಮ ಮೇಲೆ ಯುದ್ಧಕ್ಕೆ ಬಂದ್ಬಿಡುತ್ತೆ, ನಮಗೆಲ್ಲ ಉಳಿಲಿಕ್ಕೆ ಸಾಧ್ಯನೇ ಆಗಲ್ಲ. ಹೀಗಾಗಿ ನಾವು ಒಕ್ಕಟ್ಟಾಗಿರ್ಬೇಕು, ನಾವು ನಿಮ್ಮ ದೇಶವನ್ನ ಬಹಳಷ್ಟು ಸುರಕ್ಷಿತವಾಗಿ ಕಾಯ್ತೀವಿ ಅನ್ನುವ ಒಂದು ಹೆಸರಿನಲ್ಲಿ ಭಯಪಡಿಸಿನೂ ಸಹಿತ ಕೇಂದ್ರದ ಒಂದು ಚುಕ್ಕಾಣಿಯನ್ನ ಹಿಡಿಯುವಂತಹ ಸರ್ಕಾರಗಳು ಈಗ ನಾವು ನೋಡ್ತಾ ಇದ್ದೀವಿ. ಈಗ ವ್ಯವಸ್ಥೆಗಳು ಒಂದು ವ್ಯಕ್ತಿಯಿಂದ ನಡೆಯಲ್ಲ, ಮತ್ತು ಈ ವ್ಯವಸ್ಥೆಗಳು ಕೇಂದ್ರೀಕೃತವಾಗಿರುವುದರಿಂದ ಆ ಒಂದು ವ್ಯವಸ್ಥೆಯ ಕೇಂದ್ರ ಶಕ್ತಿಗಳಿಗೆ ಬಹಳಷ್ಟು ಶಕ್ತಿ ಇರುವ ಕಾರಣದಿಂದ ಆ ಶಕ್ತಿ ಯಾವ ದಿಸೆಯಲ್ಲಿ ಜನಾಂಗವನ್ನು ನಡೆಸಬೇಕು ಅನ್ನುವುದು ಆ ಕೇಂದ್ರದ ಶಕ್ತಿಯಲ್ಲಿ ಇರತಕ್ಕಂಥ ಜನರಿಗೆ ತಿಳುವಳಿಕೆ ಇಲ್ಲದಿರಿದ್ರೆ ತಿಳುವಳಿಕೆ ಇಲ್ಲದಿದ್ದರೆ ಪೂರ್ತಿಯಾದ ಜನಾಂಗ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾರೆ ಮತ್ತು ಆ ಒಂದು ಶಕ್ತಿಗಳ ಕಪಿಮುಷ್ಟಿಯಲ್ಲಿ ಇರಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇದೇ ಒಂದು ಹುನ್ನಾರದ ಮೇಲೆ ನಮ್ಮ ನ್ಯಾಯ ವ್ಯವಸ್ಥೆ, ನಮ್ಮ ಆಡಳಿತ ವ್ಯವಸ್ಥೆ, ನಮ್ಮ ಶಿಕ್ಷಣ ವ್ಯವಸ್ಥೆ ಮತ್ತು ನಮ್ಮ ಎಲ್ಲ ವ್ಯವಸ್ಥೆಗಳನ್ನ ರೂಪಿಸಿ ಬ್ರಿಟಿಷರು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿನೇ ಸಹಿತ ನಾವು ಸ್ವತಂತ್ರರಾಗಿದ್ದೀವಿ ಅಂತ ಒಂದು ತಪ್ಪು ಕಲ್ಪನೆಯನ್ನು ನಮ್ಮ ಜನ ಸಮೂಹದಲ್ಲಿ ತುಂಬಿ ನಮಗೆ ಅಧಿಕಾರ ಹಸ್ತಾಂತರಣವನ್ನ ಬ್ರಿಟನ್ನಿಗೆ ಸಹಯೋಗ ಮಾಡುವಂತಹ ಜನರ ಕೈಯಲ್ಲಿ ಶಕ್ತಿಗಳ ಒಂದು ಕೇಂದ್ರಗಳನ್ನ ಅವ್ರ ಕೈಗೆ ಕೊಟ್ಟು ನಮ್ಮ ದೇಶವನ್ನ ಗುಲಾಮಗಿರಿಗೆ ತಳ್ಳಿದ್ರು ಅಂತ ನಮಗೆ ತಿಳಿಸ್ತಾ ಇದ್ದಾರೆ. ಹೀಗಾಗಿ ನಮ್ಮ ಒಂದು ದೇಶದಲ್ಲಿ ಕಾನೂನುಗಳ ಒಂದು ರಾಜ್ಯವಿದೆ ಅಂತ ನಾವು ತಿಳ್ಕೊಳ್ತೀವಿ. ಆದ್ರೆ ಕಾನೂನುಗಳು ಬಡವನಿಗೆ ಒಂಥರ ಕೆಲಸ ಮಾಡ್ತು ಅಂತ ಹೇಳಿದ್ರೆ ಅದೇ ಕಾನೂನುಗಳು ಶ್ರೀಮಂತನಿಗೆ ಬೇರೆ ಥರ ಕೆಲಸ ಮಾಡುತ್ತೆ. ಸೊ ಇದು ಮಾಡಿದವರು ಯಾರು? ಬ್ರಿಟಿಷರು. ಅದನ್ನು ನಾವು ಇನ್ನೂವರೆಗೂ ಯಾಕೆ ತೆಗ್ದಿಲ್ಲ? ತೆಗೆಯುವ ಧೈರ್ಯವಿಲ್ವ ನಮಗೆ? ತೆಗೆಯುವಂತಹ ಶಕ್ತಿ ಇಲ್ವ ನಮಗೆ? ಅಥವಾ ಅಷ್ಟು ಬುದ್ಧಿಶಾಲಿಗಳು ಆ ಒಂದು ಸ್ಥಾನಕ್ಕೆ ಹೋಗಲೇ ಇಲ್ವಾ ಈ ಎಪ್ಪತ್ತೈದು ವರ್ಷದಲ್ಲಿ? ಸೊ ಇದಿಷ್ಟು ಪ್ರಶ್ನೆಗಳು ಪ್ರಶ್ನೆಗಳಾಗಿ ಉಳಿಯುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಇದೆ. ನಿಮಗೆ ಏನು ಪರಿಹಾರ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾವು ಸ್ವತಂತ್ರರ ಅಥವಾ ಇಲ್ವಾ ಅನ್ನೋದರ ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಒಂದು ಹೊಸ ಒಂದು ಚಿಹ್ನೆಯನ್ನ ಯೂಟ್ಯೂಬ್ ಸಜೆಸ್ಟ್ ಮಾಡಿದೆ ಅಂತ ಹೇಳಿದ್ರೆ ಹೈಪ್ ಬಟನ್, ಹೈಪ್ ಬಟನ್ನ ಪ್ರೆಸ್ ಮಾಡಿದ್ರೆ ಬಹಳಷ್ಟು ಜನರಿಗೆ ಈ ಒಂದು ಸಂಗತಿಗಳು ತಿಳ್ಕೊಳ್ಳಿಕ್ಕೆ ಆಗುತ್ತೆ. ಸೊ ಹೀಗಾಗಿ ಹೈಪ್ ಮಾಡಿ ಈ ಒಂದು ವಿಡಿಯೋನ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ಮುಂದಿನ ಒಂದು ಸಂಚಿಕೆಯಲ್ಲಿ ನಮ್ಮ ಸ್ವತಂತ್ರದ ಹೆಸರಿನ ಬಚ್ಚಿಟ್ಟ ಮೋಸದ ಕತೆಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಕಾನೂನಿನ ಹೆಸರಿನಲ್ಲಿ, ಸಂವಿಧಾನದ ಹೆಸರಿನಲ್ಲಿ, ಭಾರತದ ಒಂದು ಸ್ವತಂತ್ರ ಅನ್ನುವ ಒಂದು ಹೆಸರಿನಲ್ಲಿ, ಗಣರಾಜ್ಯ ಅನ್ನುವ ಹೆಸರಿನಲ್ಲಿ ಎಷ್ಟು ಸನ್ ಸಂಗತಿಗಳನ್ನು ಮುಚ್ಚಿಟ್ಟು ನಮ್ಮ ದೇಶವನ್ನು ಇನ್ನೂವರೆಗೂ ಸಹಿತ ಗುಲಾಮಗಿರಿಯಲ್ಲಿ ತಳ್ಳತಕ್ಕಂಥ ಸಂವಿಧಾನವಾಯಿತು, ಗುಮಾ ಗುಲಾಮಗಿರಿಗೆ ತಳ್ತಕ್ಕಂಥ ನಮ್ಮ ನ್ಯಾಯ ವ್ಯವಸ್ಥೆ ಆಯಿತು, ನಮ್ಮ ಆಡಳಿತ ವ್ಯವಸ್ಥೆ ಆಯಿತು, ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತೀನಿ. ಧನ್ಯವಾದಗಳು.